ಬೃಂದಾವನ ಸೀರಿಯಲ್ನಲ್ಲಿ ಅತಿ ದೊಡ್ಡ ತಿರುವನ್ನು ಕೂಡ ಪಡೆದುಕೊಳ್ತಾ ಟೈಮಲ್ಲಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇನ್ನು ಪುಷ್ಪ ಅಲಿಯಾಸ್ ಅನುಷಾ ಭಾರದ್ವಾಜ್ ಅವರು ಕೇವಲ ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನೇ ತಿರುಗಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅನುಷಾ ಭಾರದ್ವಾಜ್ ಅವರು ಪುಷ್ಪ ಎಂಬ ಪಾತ್ರಕ್ಕೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋದ್ರ ಮೂಲಕ ಫೇಮಸ್ ಆಗಿ ರಾಮ್ಜಿಯವರ ಕಣ್ಣಿಗೆ ಬಿದ್ದು ಕರೆದುಕೊಂಡು ಬಂದು ನಾಯಕಿ ಕೂಡ ಮಾಡಿದರು. ನಂತರ ನಾಯಕನ ಬದಲಾವಣೆಯಿಂದ ಈ ಸೀರಿಯಲ್ನಲ್ಲಿ ಬಹಳ ದೊಡ್ಡ ಮಹತ್ವದ ಬೆಳವಣಿಗೆಯಾಗಿ ಕೇವಲ 200 ಎಪಿಸೋಡು ಕೂಡ ಪೂರೈಸಲು ಸಾಧ್ಯವಾಗದೆ ಈ ಸೀರಿಯಲ್ನಲ್ಲಿ TRP ಕಾರಣದಿಂದಾಗಿ ನಿಲ್ಲಿಸಲಾಯಿತು. ಇದೆಲ್ಲ ಆದ ನಂತರ ಪುಷ್ಪ ಅವರು ಅಲಿಯಾಸ್ ಅನುಷಾ ಭಾರದ್ವಾಜ್ ಅವರು ಏನಿಲ್ಲ ಅಂತ ಯಾಕೆ ಹೇಳ್ತೀವಿ ಅಂದರೆ, ಇದಾದ ನಂತರ ಯಾವ ಸೀರಿಯಲ್ ಮತ್ತು ಸಿನಿಮಾದಲ್ಲಿ ಅವರು ಕಾಣಿಸಿರ್ಲಿಲ್ಲ. ಬೇರೆ ಸೀರಿಯಲ್ನಲ್ಲಿ ಬರ್ಬೋದು, ಜೀ ಕನ್ನಡದಲ್ಲಿ ಬರ್ಬೋದು ಅಂತ ಕೂಡ ಹೇಳಲಾಗಿತ್ತು. ಅಲ್ಲೂ ಕೂಡ ಬರಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇವರ ಮದುವೆನೂ ಕೂಡ ಬಹುತೇಕ ಫಿಕ್ಸ್ ಆಗಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಇನ್ನು ಮದುವೆಯಾಗಿ ಕೂಡ ಸೆಟಲ್ ಆಗಲಿದ್ದಾರೆ. ಕರ್ನಾಟಕದ IT ಇಂಜಿನಿಯರ್ನ ಮದುವೆ ಆಗ್ತಿದ್ದಾರೆ ಅಂತೆ. ಮಂಗಳೂರು ಮೂಲಕ್ಕೆ ಮದುವೆ ಆಗ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಅನುಷಾ ಭಾರದ್ವಾಜ್ ಅವರು ಇನ್ನು ಮುಂದೆ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಇನ್ನಿಲ್ಲವಾಗಲಿದ್ದಾರೆ ಅಂತಲೂ ಕೂಡ ಈ ಮೂಲಕ ಹೇಳ್ಬೋದು. ಮಾಡಿದ ಒಂದೇ ಸೀರಿಯಲ್ ಆಗಿರ್ಬೋದು, ಆದರೆ ಇವತ್ತಿಗೂ ಕೂಡ ಅಚ್ಚುಳಿದು ನೆನಪಲ್ಲಿ ಉಳಿಯುವಂತೆ ಪಾತ್ರವನ್ನು ಕೂಡ ಅಲ್ಲಿ ಮಾಡಿದರು. ಮುಗ್ಧವಾದ ಹುಡುಗಿಯ ಪಾತ್ರವನ್ನು ನಮ್ಮ ಪುಷ್ಪ ಅವರು ಅಲ್ಲಿ ಮಾಡಿದ್ರು.